ಬಿಜೆಪಿ ಜಿಲ್ಲಾಧ್ಯಕ್ಷರು ಎಲ್ಲಿದಾರ ಅಂತ ಕಾಣಲಾಗ್ಯದ. ಅಶೋಕಣ್ಣ ಏನ್ ಮಕ್ಕೊಂಡಿರೋ, ಏನ್ ಎಚ್ಚರಿದಿರೋ, ಏನ್ ನಿಮ್ ಜಿಲ್ಲಾದಾಗ ಅಲ್ಲಾಗ್ತದೋ, ಏನ್ ಬೇರೆ ಜಿಲ್ಲೆದಾಗ? ನಿಮ್ಗೆ ಅಧಿಕಾರ ಬೇಕಾಗ್ಯದ, ಆದ್ರೆ ಬೇರೆ ಸಮಾಜಕ್ಕೆ ಅನ್ಯಾಯ ಆದಾಗ ಮಕ್ಕಳೋದು ಮಾತ್ರ ನಿಮ್ಗೆ ಗಟ್ಟಿ ಅದು. ಇಂಥ ನಾಯಕರು ಎಲ್ಲಾರ ಕಂಡ್ರಲ್ಲ ಕಲ್ ತೊಗೊಂಡು ಹೊಡ್ರಿ ಮಕ್ಕಳಿಗೆ ಹೇಳ್ತೀನಿ ನಾನು. ಹಾ, ಯಾವರೇ ಆಗಿರ್ಲಿ, ಬಿಜೆಪಿದವರೇ ಆಗಿರ್ಲಿ, ಕಾಂಗ್ರೆಸ್ದವರೇ ಆಗಿರ್ಲಿ, ಜೆ ಡಿ ಎಸ್ ದವರೇ ಆಗಿರ್ಲಿ, ನಾ ಅವಾಗ ಹೇಳೋದನ್ನ ಯಾವ ಪಕ್ಷದವನು ಅಲ್ಲ, ಯಾವ ಪಕ್ಷದ ಗುತ್ತಿಗೆನೂ ತಗೊಂಡಿಲ್ಲ. ಮತ್ತ ನಮ್ಮಲ್ಲಿ ಬಹಳಷ್ಟು ಜನ ಬಿಜೆಪಿ ನಾಯಕರು ಅದಾರ. ಅಪ್ಪಗೌಡ್ರೆ ನೀವೆಲ್ಲಿದ್ದೀರಿ? ಯಾಕೆ ಬಂಜಾರ ಸಮಾಜದ ಓಟ್ ಬೇಕಾಗಿಲ್ಲ ನನಗ? ಆ ಮಗ ಓಟ್ ಕೇಳಕ್ ಬಂದ್ರೆ ಯಾವನೇ ಆಗಿರ್ಲಿಲ್ಲ ಅದು. ಅರೆ ಮಸ್ತಿ ಮೋಡ್ ಸಾಹೇಬ್ರೆ, ಪೂರಾ ತಾಂಡದ ಮಂದಿ ಓಟ್ ಆಗ್ಯದಂತೆ ನೀ ಗೆದ್ದಿದಿ, ಎಲ್ಲಿದೆ ಹೋ ಶಿವ? ಎಲ್ಲೆಲ್ಲ I P ಎಲ್ದಾಗ ಬಿಜಿ ಯಾರ ಅವರು. ಬಹುಶಃ ನಾ ಹೇಳಿದ್ನಲ್ಲ ಅವಾಗೆ, ಯಾರಿಗೇನು ತಿಳಿಯಂಗಿಲ್ಲ ಅಂತ ನಾ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ.